ನೋಡ್ಬೇಕಪ್ಪ, ರಿಪೋರ್ಟ್ ಬರ್ಲಿ ನೋಡೋಣ.
ಇಲ್ಲ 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 ಇಲ್ಲ, ನಿಜವಾಗ್ಲೂ ನಮ್ಮ ಸರ್ವೆ ಪ್ರಕಾರ ನಾವು ಗಾಣಿಗರು ಯಾರು ಹಿಂದೂ ಈ ಲಿಂಗಾಯತ್ ಅಂತ ಪರಿಶೀಲನೆ ಬರೀ ಗಾಣಿ ನಾವೇ.
ಒಂದು 17ನೇ ತಾರೀಕು ಆದ್ಮೇಲೆ ಪುಸ್ತಕ ಬಂದ್ರೆ
ಯಾಕಂದ್ರ ಹೋರಾಟ ನಾವು ಎಲ್ಲಾರು ಮನಿ ಮನಿ.
ಅದಕ್ಕೇನೆ ಕೇಳ್ರಿ, ನಿಮ್ಮ ಇವರು ಸ್ವಾಮಿಗಳಿಗೆ ಬಂದಿದ್ರು ನನ್ನ ಹತ್ರ.
ಹಾ ಹಾ
ನಾನು ಅವ್ರಿಗೆ ಹೇಳ್ದೆ, ನೋಡ್ರಿ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಜನಸಂಖ್ಯೆ ಮುಖ್ಯ.
ಹಾ ಹಾ
ನೀವು ಗಾಣಿಗರು ಲಿಂಗಾಯತ್ ಗಾಣಿಗರು ಅಂತ ಹೇಳ್ಕೊಂಡು ನಮ್ಮ ಗಾಣಿಗರನ್ನ ತಗೋಬೇಡಿ, ಗಾಣಿಗರು ಅಂತ ಪೂರ್ಣ ಹೇಳಿ. ಇಲ್ಲ ಅಂದ್ರೆ ಎರಡು ಸೇರಿ ಒಂದು ದೊಡ್ಡ ಸಮಾವೇಶ ಮಾಡೋಣ, ಉತ್ತರ ಕರ್ನಾಟಕ, ಕರ್ನಾಟಕ, ಸೌತ್ ಕರ್ನಾಟಕ ಇಬ್ರು ಸೇರಿ.
ಹಾ
ಇದಕ್ಕೆ ನಿಮ್ಮ ಸೌದಿ ಕೇಳಿ, ಸೌದಿ ಏನ್ ಹೇಳ್ತಾರೆ ಅಂತ.
ಹಾ
ಸೌದಿ ಒಪ್ಕೊಳ್ಳೋದಾದ್ರೆ ನಮ್ಮವ್ರನ್ನ ನಾನು ಒಪ್ಪಿಸ್ತೀನಿ.
ಹಾ
ಆಗ ಇಬ್ರು ಸೇರಿ ಒಂದು ದೊಡ್ಡ ಸಮಾವೇಶನ ಒಂದು 10 ಲಕ್ಷ ಸೇರಿಸಿ ಮಾಡ್ಸೋಣ. ಆಗ ಈ ಸರ್ಕಾರಕ್ಕೆ ಎದುರಿಸ್ಬೋದು, ಗಾಣಿಗರು ಇದ್ದಾರೆ ಜೀವ ಸಹಿತ ಅಂತ.
ಹೌದು.
ಇಲ್ಲ ಅಂದ್ರೆ ಇದು ಎದುರೋದಿಲ್ಲ ಇವರು.